ಜಲಭಿಕ್ಷೆ ಹೋಮದಿಂದ ರಾಜ್ಯದಲ್ಲಿ ಉತ್ತಮ ಮಳೆ. ಶ್ರೀ ಜೋಡಿ ಮುನೇಶ್ವರ ಸ್ವಾಮಿ ದೇವಾಲಯ ಟ್ರಸ್ಟ್ ವತಿಯಿಂದ ಲೋಕ ಕಲ್ಯಾಣಕ್ಕಾಗಿ ಮತ್ತು ಉತ್ತಮ ಮಳೆಗಾಗಿ ಕಾರವಾರ, ಧರ್ಮಸ್ಥಳ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಜೋಡಿ ಮುನೇಶ್ವರ ಸ್ವಾಮಿ ದೇವಾಲಯದ ಧರ್ಮಾಧಿಕಾರಿ ಶ್ರೀ ಡಾಕ್ಟರ್ ಶಿವಶಂಕರ್ ಗುರೂಜಿ ನೇತೃತ್ವದಲ್ಲಿ ಜಲಭಿಕ್ಷೆ ಹೋಮ ಯಜ್ಞ ಯಾಗಾದಿಗಳನ್ನು ನೆರವೇರಿಸಿದ್ದು, ಬಳಿಕ ಕರಾವಳಿ, ಧರ್ಮಸ್ಥಳ ಸೇರಿದಂತೆ ರಾಜ್ಯದಲ್ಲಿ ಹಲವು ಭಾಗಗಳಲ್ಲಿ ಉತ್ತಮ ಮಳೆಯಾಗ್ತಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಮಳೆಯಾಗುವ ನಿರೀಕ್ಷೆ ಇದೆ ಅಂತ ಶಿಡ್ಲಘಟ್ಟ ನಗರದಲ್ಲಿ ಮನೋಜ್ ತಿಳಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಾಜ್ಯದ ಒಳಿತಿಗಾಗಿ ಉತ್ತಮ ಮಳೆಗಾಗಿ ಜಲಭಿಕ್ಷೆ ಹೋಮ ಹವನವನ ರಾಜ್ಯದ ಕಾರವಾರದ ಕಾಳಿಂಗ ಸಂಗಮ ಹಾಗೂ ಧರ್ಮಸ್ಥಳದ ಪಚ್ಚಡ್ಕ ಸದಾಶಿವ ದೇವಾಲಯದ ಸಮೀಪದ ನೇತ್ರಾವತಿ ನದಿ ಹಾಗೂ ಮೃತ್ಯುಂಜಯ ನದಿ ಎರಡು ನದಿ ಸೇರುವ ಸಂಗಮದಲ್ಲಿ ಹೋಮ ಹವನ ಯಜ್ಞ ಯಾಗಾದಿಗಳನ್ನು ಶಿವಶಂಕರ ಗುರೂಜಿಯವರು ನೆರವೇರಿಸಿದ್ದು, ಬಳಿಕ ನಲವತ್ತೆಂಟು ದಿನಗಳಲ್ಲಿ ಉತ್ತಮ ಮಳೆಯಾಗ್ತದೆ ಅಂತ ಮುನ್ಸೂಚನೆ ನೀಡಿದರು. ಇದೀಗ ಗುರುಗಳು ಹೇಳಿದ ರೀತಿಯಲ್ಲಿ ಆ ಎರಡು ಭಾಗಗಳಲ್ಲಿಯೂ ಉತ್ತಮ ಮಳೆಯಾಗೋದಲ್ಲದೆ ರಾಜ್ಯದ ಹಲವು ಭಾಗಗಳಲ್ಲಿ ಧಾರಾಕಾರ ಮಳೆಯಾಗ್ತಿದೆ ಎಂದರು. ಜೋಡಿ ಮುನೇಶ್ವರ ದೇವಾಲಯದಲ್ಲಿಯೂ ಜಲಹೋಮ ನೆರವೇರಿಸಲಾಯಿತು. ಮುಂದಿನ ದಿನಗಳಲ್ಲಿ ಶಿವಶಂಕರ ಗುರೂಜಿಯವರ ನೇತೃತ್ವದಲ್ಲಿ ಶಿಡ್ಲಘಟ್ಟದಲ್ಲಿ ಇಲ್ಲಿನ ಜನರ ಕಷ್ಟಗಳ ನಿವಾರಣೆಗೆ ಮತ್ತು ಕ್ಷೇತ್ರದಲ್ಲಿ ಉತ್ತಮ ಮಳೆಗಾಗಿ ಹೋಮ ಹವನ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಾಗುತ್ತದೆ ಅಂತ ಹೇಳಿದ್ರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಶ್ರೀ ಜೋಡಿ ಮುನೀಶ್ವರ ಸ್ವಾಮಿ ದೇವಸ್ಥಾನದ ವತಿಯಿಂದ ನನ್ನ ಹೆಸರು ಮನೋಜ್ ಅಂತ. ನಾವಿಲ್ಲಿ ಶಿಡ್ಲಘಟ್ಟದ ನಿವಾಸಿಗಳು. ನಾವು ಕಳೆದ ಬಾರಿ ಎರಡು ಸರಿ ಯಾಗ ಮಾಡಿದ್ವಿ. ಅದನ್ನು ಲಾಸ್ಟು ವೀಡಿಯೋ ಅಲ್ಲಿ ಹೇಳಿದ್ದೆ ನಾನು. ಸೊ ಮೊನ್ನೆ ನಮಗೆ ಏನು ಮಳೆ ಇರಲಿಲ್ಲ, ನಮಗೇನು ಬೆಳೆ ಇರಲಿಲ್ಲ, ಅದೆಲ್ಲ ನಮ್ಮ ಗುರುಗಳು ಒಂದು ಅಷ್ಟಮಂಗಳ ಪ್ರಶ್ನೆ ಮುಖಾಂತರ ಹಾಕಿ ಅವ್ರಿಗೆ ಸಿಕ್ಕಂತಹ ಎರಡು ಉತ್ತರ ಏನು ಅಂದರೆ, ಕಾರವಾರ ನದಿ ತೀರದಲ್ಲಿ ಅಂದರೆ ಸಮುದ್ರದಲ್ಲಿ ಜಲಹೋಮ ಮಾಡಿದ್ದಾರೆ, ಮತ್ತು ಧರ್ಮಸ್ಥಳ ಪಜಡ್ಕ ನದಿಯಲ್ಲಿ ನೇತ್ರಾವತಿ ಹುಟ್ಟುವಂತಹ ನದಿಯಲ್ಲಿ ಒಂದು ಹೋ ಯಾಗ ಮಾಡಿದ್ದಾರೆ. ಸೊ ಅದು ಎಲ್ಲ ಒಂದು ನಲವತ್ತೆಂಟು ದಿನ ಟೈಮ್ ಕೊಟ್ಟಿದ್ದರು, ಈ ಥರ ಸಕ್ಸಸ್ ಆಗುತ್ತೆ ಅಂತ. ಸೊ ನಲವತ್ತೆಂಟು ದಿನಗಳಲ್ಲೇ ತುಂಬ ಚೆನ್ನಾಗಿ ಮಳೆ ಆಗಿದೆ, ಸಿಕ್ಕಾಪಟ್ಟೆ ಮಳೆ ಆಗಿದೆ, ಇನ್ನೂ ಮಳೆ ಆಗುತ್ತೆ. ಅವ್ರು ಸೂಚನೆ ಕೊಟ್ಟಿದ್ರು ನಮಗೆ, ತುಂಬ ವಿಶೇಷವಾಗಿ ಮಳೆ ಆಗುತ್ತೆ ಅಂತೇಳ್ಬಿಟ್ಟು. ತುಂಬ ಕಡೆ ಮಳೆ ಆಗಿದೆ, ತುಂಬ ವಿಶೇಷ, ಎಲ್ಲ ಸಕ್ಸಸ್ ಆಗಿದೆ. ಅದು ಒಂದು ಏನು ವಿಶೇಷ ಅಂತಂದರೆ, ನಮ್ಮ ಜೋಡಿ ಮುನೇಶ್ವರ ಶ್ರೀ ನಾಗಕ್ಷೇತ್ರವೆಂದೇ ಪ್ರಸಿದ್ಧಿಯಾದ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿರವರ ನೇತೃತ್ವದಲ್ಲಿ ಸ್ವತಃ ಅವರೇ ಒಂದು ದುಡ್ಡು ಹಾಕ್ಕೊಂಡು ನಮ್ಮ ಟ್ರಸ್ಟ್ ವತಿಯಿಂದ ಮಾಡಿದ್ದಾರೆ. ಯಾರನ್ನು ಸಹ ಏನನ್ನು ಕೇಳದೆ ಅಪೇಕ್ಷೆ ಪಡದೆ ತುಂಬ ತುಂಬ ಅವರೇ ಒಂದು ದುಡ್ಡು ವೆಚ್ಚವನ್ನು ಮಾಡಿ ಒಂದು ಕಾರವಾರದಲ್ಲಿ ಮತ್ತು ನೇತ್ರಾವತಿಯಲ್ಲಿ ಮತ್ತು ಶ್ರೀ ಜೋಡಿ ಮುನೇಶ್ವರ ಕ್ಷೇತ್ರದಲ್ಲಿ ಮೂರು ಟೈಮ್ ಹೋಮ ಮಾಡಿದ್ದಾರೆ. ಸೊ ಮೂರು ಟೈಮ್ದು ತುಂಬ ಸಕ್ಸಸ್ ಆಗಿದೆ. ಮಾ ಫಸ್ಟು ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಒಂದು, ಮಾರ್ಚ್ ಹದಿನೆಂಟನೇ ತಾರೀಕು ಒಂದು, ಮತ್ತು ಕಳೆದ ಬಾರಿ ಏಪ್ರಿಲ್ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ತಾರೀಕು ಒಂದು ಮಾಡಿದ್ದಾರೆ. ಸೊ ತುಂಬ ವಿಶೇಷವಾಗಿ ಮಾಡಿದ್ದಾರೆ, ತಾಂತ್ರಿಕದಲ್ಲಿ ಮಾಡಿದ್ದಾರೆ. ಸೊ ಅದರಿಂದ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ತುಂಬ ಮಳೆ ಆಗಿದೆ, ಇನ್ನೂ ತುಂಬ ಮಳೆ ಆಗುತ್ತೆ ಅನ್ನುವಂಥ ಸೂಚನೆ ಕೊಟ್ಟಿದ್ದಾರೆ. ಮು ಮಾರ್ಚ್ ಮೂವತ್ತೊಂದು ಮುಂಗಾರು ಹುಟ್ಟುತ್ತೆ. ಸೊ ನಮಗೆ ಮುಂಗಾರು ಹುಟ್ಟಿದಾಗ ಮಳೆ ಆಗಲಿಲ್ಲ. ಸೊ ನಮ್ಮ ಇದರಲ್ಲಿ ಕಾರವಾರದಲ್ಲಿ ಮಾಡಿದಂತಹ ಯಾಗ, ಮತ್ತು ನಮ್ಮ ಧರ್ಮಸ್ಥಳದಲ್ಲಿ ಮಾಡಿದಂತಹ ಯಾಗ, ಮತ್ತು ನಮ್ಮ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಜಲಹೋಮ, ಮತ್ತು ತಾಂತ್ರಿಕದಲ್ಲಿ ವಿಶೇಷವಾಗಿ ಮಾಡಿರೋ ಹೋಮ, ಅದರಿಂದ ಪೂರ್ತಿ ಎಲ್ಲ ರಾಜ್ಯಗಳಲ್ಲೂ ತುಂಬ ಒಳ್ಳೆ ಮಳೆ ಬೆಳೆ ಆಗಿದೆ. ತುಂಬ ಏನು ಅಂತಂದರೆ ತುಂಬ ಮಳೆ ಕೂಡ ತುಂಬ ಚೆನ್ನಾಗಿದೆ. ಕೆಲವೇ ಗಂಟೆಗಳಲ್ಲಿ, ಕೆಲವೇ ದಿನಗಳಲ್ಲಾಗಿದೆ. ನಲವತ್ತೆಂಟು ದಿನ, ನಾಳೆಗೆ ನಲವತ್ತೆಂಟು ದಿನ ಆಗುತ್ತೆ. ಸೊ ನಲವತ್ತೆಂಟು ದಿನದಲ್ಲಿ ಆಗುತ್ತೆ ಅಂತೇಳಿ ನಲವತ್ತೆಂಟು ದಿನದ ಒಳಗಡೆನೆ ತುಂಬ ವಿಶೇಷವಾಗಿ ಎಲ್ಲ ಕಡೆನೂ ಒಳ್ಳೆ ಮಳೆ ಆಗಿದೆ ನಮ್ಮ ರಾಜ್ಯದಲ್ಲಿ. ಅವ್ರಿಗೇನು ಅಂದರೆ ಜನ ಲೋಕ ಕಲ್ಯಾಣಕ್ಕಾಗಿ ತುಂಬ ವಿಶೇಷವಾಗಿ ಮಾಡುವಂತಹ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿರವರು, ಅವರು ಯಾವುದೇ ಒಂದು ಯಾರ ಹತ್ರ ದುಡ್ಡು ಅಪೇಕ್ಷೆ ಪಡೆದಿರ, ಏನೇ ಒಂದು ಸಮಸ್ಯೆ ಏನೂ ಇದು ಹೇಳ್ದಿರ, ಅವರೇ ಸ್ವತಃ ಸ್ವಂತ ದುಡ್ಡು ಹಾಕ್ಕೊಂಡು ಮಾಡಿರುವಂಥ ಯಾಗಗಳು. ಮತ್ತು ಯಾರಿಗೆ ನಾಗದೋಷವಿರಲಿ, ಮತ್ತು ಸಂಸಾರದಲ್ಲಿ ಸಮಸ್ಯೆ ಇರಲಿ, ಏನೇ ಇದ್ರೂ ನಮ್ಮ ಶ್ರೀ ಜೋಡಿ ಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ, ನಾಗಕ್ಷೇತ್ರವೆಂದೇ ಪ್ರಸಿದ್ಧಿಯಾದ ದೇವಸ್ಥಾನದಲ್ಲಿ ಪ್ರತಿಯೊಂದಕ್ಕೂ ನಮ್ಮದ್ರಲ್ಲಿ ಅಷ್ಟಮಂಗಳ ಪ್ರಶ್ನೆ ಇರುತ್ತೆ, ಯಾವುದೇ ಒಂದು ತಾಂತ್ರಿಕದಲ್ಲಿ ಇರುತ್ತೆ. ಯಾರು ಏನೇ ಸಮಸ್ಯೆ ಇದ್ರೂ, ಜನ್ಮ ಜನ್ಮ ಸಮಸ್ಯೆ ಇದ್ರೂ ಇಲ್ಲಿ ನಿವಾರಣೆ ಆಗಿರುವಂತಹ ತುಂಬ ತುಂಬ ಉತ್ತರಗಳು ನಮಗೆ ಸಿಕ್ಕಿದೆ. ಮತ್ತು ಹೀಗೂ ಉಂಟೆ ಪ್ರೋಗ್ರಾಮಲ್ಲಿ ಸುಮಾರು ಎಪಿಸೋಡ್ ಮಾಡಿದ್ದೀವಿ, ಸುಮಾರು ಎಪಿಸೋಡ್ ಸಕ್ಸಸ್ ಆಗಿದೆ. ಯಾರಿಗೆ ಏನೇ ಸಮಸ್ಯೆ ಇದ್ರೂ ಕ್ಲಿಯರ್. ಜೋಡಿ ಮುನೇಶ್ವರ ಅಂತಂದರೆ ಅದು ಸಬ್ಸ್ಕ್ರೈಬ್ ಮಾಡ್ಕೋಬೋದು, ಯೂಟ್ಯೂಬಲ್ಲೂ ಸಿಗುತ್ತೆ, ಹೀಗೂ ಉಂಟೆ ಪ್ರೋಗ್ರಾಮಲ್ಲೂ ಸಿಗುತ್ತೆ.
ಶಿಡ್ಲಘಟ್ಟದಲ್ಲೂ ಕೂಡ ಯಾಗ.
ಹಾಂ, ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಶಿಡ್ಲಘಟ್ಟದಲ್ಲಿ ಒಂದು ಯಾಗ ಮಾಡಬೇಕು ಅಂತ ಡಾಕ್ಟರ್ ಶ್ರೀ ಶ್ರೀ ಶಿವಶಂಕರ್ ಗುರೂಜಿಯವರವರು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟದಲ್ಲಿ ಒಂದು ದೊಡ್ಡ ಯಾಗ ಮಾಡ್ತೀವಿ.
ನಮಸ್ತೆ ಗುರುಜಿ.
ನಮಸ್ತೆ.
ನಾವು ಸುಮಾರು ದಿನಗಳಿಂದ ನೋಡ್ತಾ ಇದ್ದೀವಿ, ನೀವು ಫೇಸ್ಬುಕ್ಕಲ್ಲೆಲ್ಲ ಲೈವ್ ಕೊಡ್ತಿದ್ರಿ, ಮಳೆಗಾಗಿ ಎಷ್ಟೋ ಹೋಮ ಯಾಗಗಳು ಮಾಡಿದ್ರಿ.
ಹ್ಞೂ,
ಆಡಿದ ಮಾತಿನಂತೆ ನಲವತ್ತೆಂಟು ದಿನದೊಳಗೆ ಮಳೆ ಬರುತ್ತೆ ಅಂತ ನೀವು ನುಡಿದಂತೆ ಇವತ್ತು ಮಳೆ ಬರ್ತಾ ಇದೆ. ಹೋಮ ಯಾಗಗಳನ್ನೆಲ್ಲ ಮಾಡಿದ್ರಿ. ಮಂಗಳವಾರಕ್ಕೆ ನಲವತ್ತೆಂಟು ದಿನ ಆಗುತ್ತೆ. ನಾವು ಫೇಸ್ಬುಕ್ಕಲ್ಲೆಲ್ಲ ನೋಡ್ತಾ ಇದ್ವಿ.
ಯಾವ ಮಂಗಳವಾರಕ್ಕೆ?
ಈ ಈ ಬರೋ ಮಂಗಳವಾರಕ್ಕೆ ನಲವತ್ತೆಂಟು ದಿನ ಆಗುತ್ತೆ.
ಹಾಂ,
ಅದರಿಂದ ಚೆನ್ನಾಗಿ ಮಳೆ ಆಗ್ತಾ ಇದೆ. ಅವತ್ತಿನ ದಿನಗಳಲ್ಲಿ ನೋಡಿರಿ, ಇವತ್ತು ಬರಗಾಲ ತುಂಬ ಇತ್ತು. ಎಷ್ಟು ಬಿಸಿಲಿತ್ತು ಅಂದರೆ ಜನಗಳು ಬೆಂದೋಗ್ತಾ ಇದ್ರು. ಬೆಂಗಳೂರಲ್ಲೂ ಮಳೆ ಇರಲಿಲ್ಲ. ಧರ್ಮಸ್ಥಳಕ್ಕೆ ಹೋಗಿ ಹೋಮ ಮಾಡ್ಕೊಂಬಂದ್ರೆ ಇವತ್ತು ಬೆಂಗಳೂರಲ್ಲೂ ಮಳೆ ಆಗ್ತಾ ಇದೆ. ಸುತ್ತಮುತ್ತಲು ಬೆಂಗಳೂರಿಗಾಗಿಯೇ ಹೋಮ ಮಾಡ್ತೀವಿ ಅಂತ ಧರ್ಮಸ್ಥಳದಲ್ಲಿ ಮಾಡಿರಿ. ಆ ಜಾಗ ಎಲ್ಲ ನೋಡಿದ್ವಿ ಫೇಸ್ಬುಕ್ಕಲ್ಲಿ. ಮುಂದಿನ ದಿನಗಳಲ್ಲಿ ಹೆಂಗೆ ಗುರುಳೆ, ಹೀಗೆ ಮಳೆಗಳು ಮುಂದೆ ಆಗ್ತಾ ಇರುತ್ತೆ?
ಮಳೆ ಬಂತಲ್ಲ,
ಬಂದಿದೆ ಗುರು, ಮಳೆ ಚೆನ್ನಾಗಿ ಆಗ್ತಾ ಇದೆ.
ಈಗ ಮೂರು ದಿನದಿಂದ ಸಾಕಷ್ಟು ಮಳೆ ಬಂದಿದೆ ಬೆಂಗಳೂರಲ್ಲಿ.
ಆವಾಗ ನಾವು ನಿಮ್ಮದು ಲೈವ್ ಎಲ್ಲ ನೋಡ್ತಾ ಇದ್ದೆವು. ಸುಮಾರು ಕಡೆ ಎಲ್ಲ ಹೋಮ ಎಲ್ಲ ನಡೀತಾ ಇತ್ತು. ಈಗ ಈ ಬೆಂಗಳೂರಲ್ಲಿ, ತುಮಕೂರು ಡಿಸ್ಟಿಕ್ಕು, ಹಾಸನ ಡಿಸ್ಟಿಕಲ್ಲಿ ತುಂಬ ಮಳೆ ಆಗ್ತಾ ಇದೆ ಗುರೂಜಿ. ಇನ್ನೂ ದಿನಗಳಲ್ಲಿ ಇನ್ನೂ ಜಾಸ್ತಿ ಮಳೆ ಆಗುವ ಭರವಸೆ ಇದೆ ಗುರೂಜಿ.
ಹೌದು, ನಾವು ಮಳೆಗಾಗಿ ನಾವು ಹೋಮ ಮಾಡಿದ್ದೀವಿ, ಇಲ್ಲ ಅಂತ ಹೇಳಿಲ್ಲ. ಈ ಮಳೆ ಇನ್ನೂ ಬರಬೇಕು. ಮಳೆ ಬಂತಲ್ವಾ, ಇನ್ನೂ ಸಾಕಷ್ಟು ಮಳೆ ಬರ್ತದೆ. ನಲವತ್ತೆಂಟು ದಿನದೊಳಗೆ ಮಳೆ ಬಂದಿದೆ. ನಲವತ್ತೆಂಟು ದಿನ ಆದ ಮೇಲೆ ಈ ತಿಂಗಳಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತದೆ.
ಇನ್ನೂ ಗುರೂಜಿ ನಲ್ವತ್ತೆಂಟು ದಿನ, ಇನ್ನು ಹದಿನಾಲ್ಕನೇ ತಾರೀಕು ಬಂದರೆ ನಿಮ್ಮದು ನಲ್ವತ್ತೆಂಟು ದಿನ ಆಗುತ್ತಲ್ವ?
ಹೌದು, ಹದಿನಾಲ್ಕು ದಿನ ಬಂದು ನಲವತ್ತೆಂಟು ದಿನ ಮುಗ್ದಿಲ್ಲ. ನಲವತ್ತೆಂಟು ದಿನ ಮುಗಿಯೋ ತನಕ ಮಳೆ ಬರಬೇಕು. ಮಳೆ ಬಂದಿದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆಯೂ ಮಳೆ ಬಂದಿದೆ. ಹಾಗೆ ನಲವತ್ತೆಂಟು ದಿನ ಮುಗಿದ ಮೇಲೆ ಸಾಕಷ್ಟು ಮಳೆ ಬರ್ತದೆ. ಇನ್ನೂ ಮಳೆ ಬರೋ ಚಾನ್ಸ್ ಉಂಟು.
ಇನ್ನೊಂದು ಗುರೂಜಿ, ತುಮಕೂರಲ್ಲಿ ನಮಗೆಲ್ಲ ಮರ ಗಿಡಗಳು ಎಲ್ಲ ಅಷ್ಟು ಅಷ್ಟು ಬೀಳುವಂಗೆ ಅಷ್ಟು ಮಳೆ ಆಗಿದೆ ಗುರೂಜಿ. ಎಲ್ಲ ಕೆರೆ ತುಂಬಿದೆ.
ತುಮಕೂರಲ್ಲಿ ಬಿದ್ದಿದೆ, ಮೈಸೂರಲ್ಲಿ ಮರ ಬಿದ್ದಿದೆ, ಹಾಸನಲ್ಲಿ ಬಿದ್ದಿದೆ, ಧರ್ಮಸ್ಥಳ ಬಿದ್ದಿದೆ, ಈ ಕಡೆ ಎಲ್ಲ ಕಡೆ ಭಾಗದಲ್ಲೂ ಜೋರಾಗಿ ಮಳೆ ಬಂದಿದೆ. ನಿನ್ನೆ ಮೊನ್ನೆಲ್ಲ ಬೆಂಗಳೂರಲ್ಲಿ ಸಾಕಷ್ಟು ಮಳೆ ಬಂದಿದೆ. ರೋಡ್ ತುಂಬಿ ನೀರು ಹರಿತಾ ಇತ್ತು. ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚು ಮಳೆ ಆಗುತ್ತೆ. ಈ
ಇನ್ನೊಂದು ಇನ್ನೊಂದು ಗುರೂಜಿ, ನೀವು ಎಲ್ಲ ಇಷ್ಟೊಂದು ಹೋಮ ಮಾಡಿ ಈ ರಾಜ್ಯಕ್ಕೋಸ್ಕರ ನೀವು ತುಂಬ ಶ್ರಮ ಪಟ್ರಿ ಗುರೂಜಿ. ಇವೆಲ್ಲ ಮಳೆ ಆಗಲಿ, ದನಕರುಗಳಿಗೆ ಮಳೆ ನೀರು ಬೇಕು, ಎಲ್ಲ ಕಡೆ ಹೋಗಿ ಹೋಮ ಮಾಡಿ ಕಾರವಾರಕ್ಕೆ ಹೋಗಿದ್ದೀರಾ, ಎಲ್ಲ ಒಂದು ನಿಮ್ಗೆ ಎಲ್ಲೆಲ್ಲಿ ಅನಿಸುತ್ತೆ ಅಲ್ಲಲ್ಲೆಲ್ಲ ಹೋಮ ಮಾಡಿದ್ದೀರಾ.
ಹ್ಞೂ
ಆದರೆ ನಿಮ್ಮ ಆಶೀರ್ವಾದದಿಂದ, ಶ್ರೀ ಜೋಡಿ ಮುನೇಶ್ವರ ಕ್ಷೇತ್ರ ಆಶೀರ್ವಾದದಿಂದ ಈ ನಮ್ಮ ರಾಜ್ಯಕ್ಕೆ ಆಗಲಿ ನಮ್ಮ ದೇಶಕ್ಕಾಗಲಿ ತುಂಬ ಮಳೆ ಬರ್ತಾ ಇದೆ ಗುರೂಜಿ.
ಹೌದು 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 ಹೌದು.
ನಿಮಗೊಂದು ನಾವು ಸಾಷ್ಟಾಂಗ ನಾವು ನಮಸ್ಕಾರ ಹೇಳಬಹುದು ಗುರೂಜಿ.
ಯಾಕೆಂದರೆ ನಾವು ಪ್ರಕೃತಿ ಮಡಿಲಲ್ಲಿ ನಾವು ಬೆಳೀತಾ ಇರೋದು. ಈ ಬಿಲ್ಡಿಂಗ್ ಮಧ್ಯದಲ್ಲಿ ಬದುಕ್ತಾ ಇಲ್ಲ. ಈ ಫ್ಯಾನ್ಸಿ ಬಿಲ್ಡಿಂಗ್ ಮಧ್ಯೆ ಬದುಕೋ ಜನನೇ ಬೇರೆ. ಇಡೀ ಪ್ರಪಂಚನೇ ನಮ್ಮದಲ್ವ? ಇಡೀ ಪ್ರಪಂಚದಲ್ಲಿ ಪ್ರಕೃತಿ ಮಡಿಲಲ್ಲಿ ನಾವಿರುವಾಗ ಪ್ರಕೃತಿಗೆ ಬಂಧಿಸಬೇಕು. ಈ ಪ್ರಕೃತಿಗೆ ಕಾಲ ಕಾಲಾಂತರವಾಗಿ ಮಳೆ, ನೀರು, ಗಾಳಿ ಏನೇನು ಬೇಕು ಅದೆಲ್ಲ ಬೇಕೇ ಬೇಕು. ಇಲ್ಲ ಅಂದರೆ ತುಂಬ ಕಷ್ಟ ಆಗ್ಬೋದು. ಹೀಗೆ ಏನು ಜನರಿಗೆ ದೇವರು ಪಾಠ ಕಳಿಸಿದ್ದಾನೆ, ಮಾನವನಿಗೆ ದೇವರು ಪಾಠ ಕಳಿಸಿದ್ದಾನೆ. ಇದು ಕಲಿಯುಗ. ಹಾಗೆ ಮಳೆ ನೀರೇ ಇಲ್ಲ ಅಂಥೇಳಿ ಮನುಷ್ಯ ಪಾಠ ಕಳಿಸಿದ್ದಾನೆ. ಹಾಗಾಗಿ ಭಗವಂತ ಕೃಪೆಯಿಂದ ಮಳೆ ಬಂತು. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಮಳೆ ಬರುತ್ತೆ, ರೈತರಿಗೆ ಬೆಳೆ ಎಲ್ಲ ಬರ್ತದೆ, ಕೆರೆ ತುಂಬುತ್ತೆ, ಎಲ್ಲ ಆಗುತ್ತೆ. ಇದು ಆದ ಮೇಲೆ ನೆಕ್ಸ್ಟ್ ಇದೆ ಮನುಷ್ಯನಿಗೆ ಭೂಮಿ ಪ್ರಳಯ.
ನೆಕ್ಸ್ಟ್ ಬರ್ತದೆ. ಭೂಮಿ ಅಲ್ಲಲ್ಲಿ ಭೂಕಂಪ ಆಗೋದು, ಹಳ್ಳಲ್ಲಿ ಬಿರುಗಾಳಿ ಬರೋದು, ಏನೇ ನೆಕ್ಸ್ಟು ಒಂದೊಂದೇ ಅನುಭವಿಸ್ಬೇಕು. ಮನುಷ್ಯ ಮುಂದಿನ ದಿನಗಳಲ್ಲಿ ಸುಖವಾಗಿ ಜೀವನ ಮಾಡೋಕ್ಕಾಗಲ್ಲ. ಆವಾಗ ರೋಗ ಬಂತು, ಕಾಯಿಲೆ ಬಂತು, ಜನ ಸತ್ತರು. ಈಗ ನೀರಿಲ್ಲ ಕುಡಿಯೋಕ್ಕೆ, ಜನ ಒದ್ದಾಡಿದ್ರು. ಮುಂದಿನ ದಿನಗಳಲ್ಲಿ ಭೂಮಿ ಬಾಯಿ ಬಿಡ್ತದೆ, ಭೂ ಭೂಕಂಪ ಆಗುತ್ತೆ, ಜನ ಕುಸಿತಾರೆ, ಬಿರುಗಾಳಿ ಬರ್ತದೆ, ಬೆಂಕಿ ಮಳೆ ಬರ್ತದೆ. ಪಂಚಭೂತಗಳಲ್ಲಿ ಒಂದೊಂದೇ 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 ಆರಂಭ ಆಗ್ತಾಯಿದೆ. ಹಾಗೆ ಮಾನವ ಕಲಿಯುಗ ಅಂತ್ಯ ಟೈಮ್ಗಳಲ್ಲಿ ಸರಿಯಾಗಿ ನಾವು ಧರ್ಮವಾಗಿದ್ದರೆ ಮಾತ್ರ ಬದುಕು ಸಾಧ್ಯ ಆಗೋದು. ಎಷ್ಟು ಆಸ್ತಿ ಮಾಡಿದ್ದೀನಿ, ಎಷ್ಟು ಸಂಪಾದನೆ ಮಾಡಿದ್ದೀನಿ, ಎಷ್ಟು ಶೋಕಿ ಮಾಡಿದ್ದೀನಿ ಅಂತಲ್ಲ, ಎಷ್ಟು ಧರ್ಮದ ಕೆಲಸ ಮಾಡಿದ್ದೀವಿ ಅನ್ನೋದು ಮುಖ್ಯ ಬೇಕು. ಹಾಗೆ ನಾವು ಮಳೆ ಬರಲಿ ಅಂತೇಳಿ ಕಾರವಾರದಲ್ಲಿ ಕೂಡ ಹೋಮ ಮಾಡಿದ್ದೀವಿ, ಧರ್ಮಸ್ಥಳದಲ್ಲೂ ಕೂಡ ಹೋಮ ಮಾಡಿದ್ದೀವಿ.